ವಿಶ್ವಗುರು ಹಾಗೂ ಸಾಂಸ್ಕೃತಿಕ ನಾಯಕರಾದ ಬಸವಣ್ಣನವರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಚನ್ನಗಿರಿ ಬಸವ ಬಳಗದ ವತಿಯಿಂದ ಅದ್ಧೂರಿಯಾಗಿ ಆಚರಿಸಲಾಯಿತು. ಕಾರ್ಯಕ್ರಮವನ್ನು ಸಿರಿಗೆರೆ ಶ್ರೀಗಳಾದ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳು ಉದ್ಘಾಟಿಸಿ ಮಾತನಾಡಿದರು.
ಕಲ್ಯಾಣವೆಂಬ ಪ್ರಣತಿಯಲ್ಲಿ, ಕಲ್ಯಾಣವೆಂಬ ಪ್ರಣತಿಯಲ್ಲಿ, ಭಕ್ತಿರಸವೆಂಬ ತೈಲವ ನೆರೆದು, ಭಕ್ತಿರಸವೆಂಬ ತೈಲವ ನೆರೆದು, ಆಚಾರವೆಂಬ ಭಕ್ತಿಗೆ, ಆಚಾರವೆಂಬ ಭಕ್ತಿಗೆ, ಬಸವಣ್ಣನೆಂಬ ಜ್ಯೋತಿಯ ಮುಟ್ಟಿಸ.
ಇಡೀ ಜಗತ್ತಿಗೆ ಒಂದು ಹೊಸ ಕಾಣಿಕೆಯನ್ನು ನೀಡಿದಂಥವರು ಬಸವಣ್ಣವರು. ಅವ್ರ ಬಗ್ಗೆ ಹೆಚ್ಚಿಗೆ ನಾನು ಹೇಳಲಿಕ್ಕೆ ಹೋಗೋದಿಲ್ಲ, ಎಲ್ಲರಿಗೂ ಗೊತ್ತಿರೋದ್ರಿಂದ ಕೆಲವೇ ಮಾತುಗಳಲ್ಲಿ ಕೆಲವು ವಚನಗಳನ್ನ ಮುಂದಿಟ್ಕೊಂಡು ಬಸವಣ್ಣವರ ಆದರ್ಶಗಳು ಇವತ್ತಿಗೆ ಹೇಗೆ ಪ್ರಸ್ತುತ. ಬೇಡ, ಕೊಲ್ಲಬೇಡ, ಹುಸಿಯ ನುಡಿಯಲು ಬೇಡ, ಮತ್ತೆ ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರ ನುಡಿಸುವ ಪರಿ. ತುಂಬ ಸರಳವಾಗಿ ಇದೆ ಅಂತ ಕಾಣುವಂಥ, ಮೇಲ್ನೋಟಕ್ಕೆ ಕಾಣ್ತಕ್ಕಂಥ ಒಂದು ವಚನ. ಇಡೀ ಬಸವಣ್ಣನವರ ಒಂದು ತತ್ವವನ್ನು, ಶರಣರ ತತ್ವವನ್ನು ಸಾರ ಮಾಡಿ, ಬಟ್ಟಿ ಇಳಿಸಿ ಸಾರ ಮಾಡಿ ಇಟ್ಟಿದೆಯೇನೋ ಅನ್ನೋ ಹಾಗೆ ಕಾಣುವಂಥ ಒಂದು ವಚನ ಇದೆ. ಇಷ್ಟನ್ನು ತಿಳಿದ್ರೆ ಸಾಕು, ನಾವು ಇನ್ನೇನು ಹೆಚ್ಚಿಗೆ ಓದೋದು ಬೇಡ, ಹೆಚ್ಚಿಗೆ ಕೇಳೋದು ಬೇಡ. ಆದರೆ ಇದು ಎಷ್ಟು ಕಷ್ಟ ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ. ಕಳಬೇಡ, ಕಳಬೇಡ ಅಂದರೆ ಕಳ್ತನ ಮಾಡಬೇಡ ಅಂತ. ಕಳ್ತನ ಅಂದರೆ ತನ್ನದಲ್ಲದೆ ಇರ್ತಕ್ಕಂಥ ಸ್ವತ್ತಿಗೆ ಆಸೆ ಪಡುವಂಥದ್ದು, ತನ್ನದಲ್ಲದೆ ಇರ್ತಕ್ಕಂಥ.